ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ ತಿಳ್ಕೊಂಡಿವಿ. ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ಲಾಗ್ನ್ಯಾಗ ಏನೈತಿ ಏನಿಲ್ಲ ತಂದ ನೋಡೋಣ ಬರ್ರಿ. ಇವತ್ತಂತೂ ಏನಂತಾರಲ್ಲ ಫುಲ್ ಥಂಡಿ ಬಿಟ್ಟೈತ್ರಿ, ಗಾಳಿ ಕೂಡ ಐತಿ. ಯಾಕಂದ್ರೆ ಥಂಡ್ಯಾಗ ನೋಡ್ರಿ ಜಳಕ ಮಾಡೋದು ಮುಷ್ಕಿಲ್ ಭಾಳ ರೀ. ಯಾಕಂದ್ರೆ ನಮ್ಮದು ನಾವು ಮಾಡೋದು ಜಳಕ ಏನಂತಾರಲ್ಲ ಹೊರಗಡೆ ಮಾಡ್ತೀವಿ ರೀ. ನಮ್ಮ ಅಮ್ಮ ನೋಡ್ರಿ ಇಲ್ಲಿ ಹಾಲು ಹಿಂಡಾಕತ್ತಾಳ, ಆಡಿನ ಹಾಲು ಹಿಂಡಾಕತ್ತಾಳು. ಯಾಕಂದ್ರೆ ಬೆಕ್ಕಿನ ಮರಿ ಅದಾವಲ್ರಿ, ಬೆಕ್ಕಿನ ಮರಿಗೆ ಹಾಕಾಕ ಹಾಲು ಬೇಕಲ್ರಿ, ಅದಕ್ಕೆ ಹಿಂಡಾತಾಳ ನೋಡ್ರಿ. ನೋಡ್ರಿ ಇಲ್ಲಿ ನಾವು ಜಳಕ ಮಾಡೋದು ಅಲ್ಲಿ ಐತಿ ನೋಡ್ರಿ, ನಾವು ಬಚ್ಚಲ ಅಲ್ಲೇ ಜಳಕ ಮಾಡ್ಕೊ. ಗಾಳಿ ಥಂಡಿ ಭಾಳ ಇರ್ತೈತಿ, ಅನಿವಾರ್ಯ ಅಲ್ಲೇ ಮಾಡ್ಬೇಕ್ರಿ. ನಮ್ಮ ಬೆಕ್ಕಿನ ಮರಿ ಒದರಾತಾವ. ಸಾವ್ಕಾ ಸಮಾಧಾನ ಇಡ. ಹಿಡಿದು ನೋಡೋಣ ಗಚ್ಚ ಹೆಂಗೆ ಹಿಂಡು.
ಹಾಲಿಗಷ್ಟೇ.
ಹೊಸ.
ಈಗಷ್ಟೇ ಬರ್ತೀವಿ. ಆಗ ನಾ ಯಾರು ಕುನ ಹಿಡಿಲಿ? ನೀ ಮೊದಲೇ ಬರ್ಸು ಬಾ.
ಒದರ್ ಬಾಯ್ ನನಗ ಅದ್ ಬೇಕಾ ಬಿಟ್ಟು ಬರ್, ಬೇಕಾನ ಬ್ಯಾಡ ನನಗ. ಸರ ಎರಡು ಬೇಕಾ ಚೀಲ?
ನಾನು ಬೇಕು.
ನೀನ್ ಬೇಕಂದ್ರ ಬಾಂಡೆ ತಗೋ, ಸೋತ ಎಲ್ಲ ಕಡೆ ಹೋಗಿಲ್ಲ ಅಂತ ದಿನ ನಾನು ತೆಗಿದಾಗಿತ್ತಲ್ಲ.
ಆ ತಗೊಂಡಿಲ್ಲ, ಆ ತಗೊಂಡಿಲ್ಲ.
ಮತ್ತೆ ನಾ ತಂದೇನ? ಈ ಎರಡು ಒಯ್ರಿ ಅಂದ್ರೆ ಬೇಕಾ? ಎರಡು ಹೋದ್ ಬಿಟ್ಟು ಬರ ಮನ್ಯಾಗ ಬೇಡ ಅದ್ ಬೇಡ. ಹಾ, ಎರಡು ಹೋದ್ಬಿಟ್ಟು.
What is this?
ಏನು what is this?
What is this, Sanya? What is this?
ಹಾ, ಈಗಿನ ಮೊದಲ ಬೆಕ್ಕ ಕಡ್ಡಾಡ್ತ ಇಲ್ಲೇ ಹೋಗ್ ಬಿಟ್ಟು ಬರ್ಬಾ ಬೆಕ್ಕ ಮೊದಲು ಬಿಟ್ಟು ಬರ್ಬಾ.
ನೋಡ್ರಿ, ನಮ್ಮದು ಕೂಡ ಮುಂಜಾನೆ ಜಳಕ ಆಯ್ತು ನೋಡ್ರಿ. ಜಳಕ ಮುಗಿಸ್ಕೊಂಡು ನಿಂತಿಲ್ಲ ಒಂದು ಸ್ವಲ್ಪ ದೇವ್ರಿಗೆ ಹೋಗಿ, ದೇವ್ರಿಗೆ ಬರೋಣ್ರಿ.
ಚಾ ಕುಡಿಲಕ್ರೆ.
ದೇವ್ರಿಗೆ ಹೋಗಿ ಬಂದೀವಿ ನೋಡ್ರಿ. ದೇವ್ರಿಗೆ ಹೋಗಿ ಬಂದ ಇಲ್ಲೇ ಮನೆ ಒಳಗೆ ಅಂತಲೇ ಪೂಜೆ ಮುಗಿಸ್ಕೊಂಡ್ರಿ. ಪೂಜೆ ಮುಗಿಸ್ಕೊಂಡ ಹೊರಗಡೆ ಬಂದೆ ನೋಡ್ರಿ. ಇಲ್ಲೇ ಐತ್ಲೆ ಹೊರಗಡೆ ಐತಿ. ನಮ್ಮ ಅಮೃತ ಚಾ ಮಾಡಾಕತ್ತಾಳು. ನಮ್ಮ ಸುನೀತಾ ಏನೈತಿ ಒಂದು ಸ್ವಲ್ಪ ಪಲ್ಯ ಮಾಡಾಕತ್ತಾಳ್ರಿ.
ಚಾ ಗ್ಯಾಸ್ ಬಂದ್ ಮಾಡ್ಲ, ಆ ಕಡಾಯಿ ಕೊಡ್ರಂತ.
ಬೇಗ ಮಮ್ಮಿ ಗ್ಯಾಸ್.
ಎಲ್ಲೈತಿ ಕಡಾವಣಿಗೆ?
ಅದ ಬಿಟ್ಟಾಗಿಲ್ಲ.
ಇಲ್ಲ.
ಆ ಬಾಳೆ ಅಲ್ಲಿ ಆಡಿ ಅಂತ.
ಇಲ್ಲ, ಅಲ್ಲಿ.
ಅಲ್ಲಿ ಐತಿ ತಿಳ್ಕೊಂಡ್ರ ಹೋಗಮ್ಮ.
ಇಲ್ಲೇ ಐತಿ ನಮ್ಮ ಮ್ಯಾಂದ ಮ್ಯಾಲ.
ಸಗಿನ.
ಸಾರ್ತತೇನ.
ಹ್ಞೂ, ಏನು ಮಾಡಕ್ಕೆ?
ಅಲ್ಲಿ.
ಇಲ್ಲಿ ನೋಡ್ರಿ, ಎದ್ರ ಪಲ್ಯ ಮಾಡತ್ತೆ?
ಇದನ್ನ ಮೆಂತಿ ಪಲ್ಯ.
ನಿಮ್ಗ ಮುಖಾಂತರ.
ಮೆಂತಿ ಪಲ್ಯ.
ಪಲ್ಯ ಮಾಡತ್ತಾಳು
ಶೇಂಗಾ ನೀನ್ ಕಾಗದ ಬಿಚ್ಚಿಡ್ಬೇಕಲ್ಲ.
ಪಿಚ್ಚಿಡಲ್ಲ.
ಅಮ್ಮ. ಚಾ ಯಾರ್ಯಾರಿಗೆ ಹಾಕಿದೆ?
ಹಾ, ಹಿಂಗ್ಯಾಕಾಗೈತದ? ನೀ ಏನೇನಿ?
ನನಗೂ ಗೊತ್ತಿಲ್ವಾ, ನಮಗೇನು ಗೊತ್ತು?
ಇದು ಏನೇನ್ರಿ ಬೆಲ್ಲದ ಬೆಲ್ಲದ ಜೊತೆ ಪಾಕ.
ಬೆಲ್ಲದ ಪಾಕ ಏನಾಗೈತಿ?
ಹಾಲು ಹಾಕೋಬೇಕು ಮಾಡಿ ಒಂದೇ ಮಿನಿಟ್.
ನೀನ್ ನೋಡ್ರ ಅಮ್ಮ ನೀ ಪರಾಸ್ ಹೋಗ್ಯಾಳು. ಎಷ್ಟ ಹೋಳ್ಗಿ ಎಟ್ ಕೊಟ್ಟಿನ್ರಲ್ಲ, ಶೇಂಗಾದ ಹೋಳ್ಗಿ ಮಾಡಿ ಕೊಟ್ಟು ಹೋಗಾಳ್ತಾನ ಒಂದು ಶೇಂಗಾದ ಹೋಳ್ಗಿ, ಶೇಂಗಾದ ಹೋಳ್ಗಿ ಒಟ್ಟು ಹಂಗದ ನೋಡ್ರಿ. ಶೇಂಗಾದ ಹೋಳ್ಗಿ ಚೋಡ ಅಂದ್ರೆ ಏನು ತಿಂದೇ ಇಲ್ಲ. ಈಗ ನೋಡ್ರಿ ಅದ ಹೆಸರು ಬೇಡದವ್ರು.
ಇದೇ ಬ್ಯಾಡ. ನೆನಾಕಿದ್ರ?
ಹಾಂ, ನೆನಾಕಿಟ್ಟಿನಿ ನಿನ್ನೆ ಬಿಸಿನೀರ ಒಂದು ಸ್ವಲ್ಪ ನೆನಾಕಿಟ್ಟಿನ್ರಿ ಅವನ. ಈಗ ಮುಂಜಾನೆ ತೆಗ್ದನು ಸ್ವಲ್ಪ ನೆನೆ ಹತ್ ಶಿಮಿ ಹತ್ತತಿ. ಏ ಅಮ್ಮ, ಅಯ್ಯ ಪಿಲ್ಯ ಹೋದ ಅಮ್ಮ.
ಈಗ ಬ್ಯಾಡ ಬಾತ್.
ಈಗ ಬ್ಯಾಡಪ್ಪ, ಈಗ ಅದಾವ ಹಾಲ. ಮತ್ತೆ ದಾದಾ ತರಾಕ್ ಹೋಗ್ಯಾನ ಎಮ್ಮೆ ಹಾಲ. ಇವ್ ಹೆಂಗ್ ಮಾಡ್ಲತ್ತ ನೋಡು. ಇಲ್ಲಿ ಇಲ್ಲಿ ನೋಡಿಲೆ.
ಬಾರಿಕಾಯಿ ಚಾದಾಗ ಬೀಳ್ತೈತಿ ನೋಡ್ರಿ ಬಾರಿಕಾಯಿ.
ಏನ್ರ ಆಗಿತ್ತಂದ್ರ ನಿಂದು ನೋ ನಿಂದು.
ಏನ್ ಮಾಡ್ತೆ ಹರಿಯಾಗ ಎದ್ರಪ್ಪ ಬಾರಿಕೆ ಬಾರಿಕೆ ಓಡಿ ಅದ ಗಿಡನ ತೆಗೆದ್ಬಿಟ್ಟನ.
ಬಾಯಿ ಕೈ ಅದ.
ಗಪ್ಪ ಶಾಂತವಾಗಿ ಫೋನ್ ಹಚ್ಚ ಕೋತ್ಕಂಬ್ರಿ ಒಯ್ಯಾಕ ಬಾತಿ ಯಾರನ್ನ ಕಳ್ಸತಿ ಕಿತ್ತಿಟ್ಟು ಒಯ್ಯನ್.
ಹ್ಞೂ, ಬಾಳಿಗೆ ಅದಾವ.
ತಾತ್ಯ ಬಂದ ತಾತ್ಯ ಒಟ್ಟು ನೆನಪು ಕಿತ್ ಕೊಡ್ರಿ ಒಯ್ನ್ ಬರ್ತಿರ್ಬೇಕ ಅಲ್ಲಿ ತೋ.
ತಾತ್ಯ ಬಂದಿಲ್ಲ, ಅಜ್ಜ ಬಂದಾನ.
ಎಲ್ಲ ಅಜ್ಜ, ಎಲ್ಲ ಅಜ್ಜ.
ತಾತ್ಯ ಬಂದಿಲ್ಲ, ತಾತ್ಯ ಅಜ್ಜ ಅಂಗಡಿ ಅಲ್ಲಿ ಐತಿ.
ಇಲ್ಲಿ ಚಾ ಮಾಡಿ ಚಾ ಸೋಸಿಟ್ಟಾಳ ನೋಡ್ರಿ. ಇಲ್ಲಿ ಚಾ ಸೋಸಿಟ್ಟಾಳ, ಕುಡೀರಿ ತಂದ. ಎಲ್ಲರಿಗೂ ಒಂದೊಂದು ಕಪ್ ಮಾಡಿಟ್ಟಾಳ ನೋಡ್ರಿ.
ಪಪ್ಪ, ದಮ್ ದಮ್ ಬರ್ತದೆ ತಗೋಬೇಡ.
ನಮ್ಮ ಪಿತ್ತಿ ಗುಳಿಗೆ ಕೊಡ್ರಿ, ಪಿತ್ತಿ ಗುಳಿಗೆ, ಪಿತ್ತಿ ಗುಳಿಗೆ ಎಟ್ ಕೊಡ್ರಿ.
ಹಾಂ, ನಿಂದಿಗೂ ಅಮೃತ ಇದು ಅಮೋಗ್ರಿ ಬಟ್ಲ ಇದು. ಎಲ್ಲಿದಾವು? ಇಲ್ಲ.
ಹ್ಮ್ ಹಲೋ ಪಿಲ್ಯ ಕೋತಂಬ್ರಿ ಹೋದಾನ ಕೇಳು. ಯಾರನ್ನ ಕಳ್ಸ್ ನೀನ್ ಕೋತಂಬ್ರಿ ಕಿತ್ತಿಟ್ಟು ನೀನ್.
ಅಮ್ಮ, ಮತ್ತೆ ನಿನ್ನೆ ಪ್ರವಾಸಕ್ಕೆ ಹೋಗಿದ್ದಿ, ಏನೇನ ಎಲ್ಲೆಲ್ಲಿ ಏನು ನೋಡಿದ್ರಿ? ಏನ ನಮಗೇನು ಹೇಳಂಗಿಲ್ಲ.
ಆಲ್ಮಟ್ಟಿ ಡ್ಯಾಮ್,
ಹಂಗೆ ನಾನು ಕಳ್ಸ್ ಕಳ್ಸ್ ಕಳ್ಸ್.
ಹಾಂ.
ಆಲ್ಮಟ್ಟಿ ಡ್ಯಾಮ್, ಐಹೊಳೆ, ಬಾದಾಮಿ, ಪಟ್ಟದಕಲ್ಲು ಮತ್ತು ಕೂಡಲ ಸಂಗಮ ದೇವ ಇರ್ತಾವೆ.
ಹ್ಞೂ ಹ್ಞೂ ಮತ್ತೆ ಏನೇನು ಎಂಜಾಯ್ ಮಾಡ್ರಿ, ಏನೇನು ತೊಗೊಂಬಂದ್ರಿ?
10 ರೂಪಾಯಿ, 10 ರೂಪಾಯ್ದ 5 ರೂಪಾಯಿ ಲಕ್ಷ ತೊಗೊಂಡಿವ್ರಿ.
ಅಮ್ಮ ನೀರು ಕೊಡು.
ಹ್ಞೂ
ಒಂದನೇದು ಎರಡನೇದು 10 ರೂಪಾಯಿ ಐತ್ರಿ, 15 ರೂಪಾಯಿ ಹೋದಿರಿ.
ಹ್ಞೂ
10 ರೂಪಾಯಿ ಇದನ್ನ ತೊಗೊಂಡಿವ್ರಿ.
ಏನು?
ಏನು ತೊಗೊಂಡಿವಿ?
ನೀ ಕೇಳ್ತಿದ್ದಿಲ್ಲ ಅಗ್ಗೆ ನೆನಪಿಲ್ಲ. ಒಂಚೂರು ನೀರು ಕೊಡು ಶಾನೆ.
ಏ, ಇದನ್ನ ಚಕ್ಲಿ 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 ರೀ, ಮತ್ತು ಶಿವ ಇದು ರೀ.
ಹ್ಞೂ
10 ರೂಪಾಯಿ ರೀ, 25 ಅದ್ರಲ್ಲಿ.
ಹ್ಞೂ
25 ರೂಪಾಯಿ ರೀ. ಒಂದು 10 ರೂಪಾಯಿ ಬಾಟಲ್ ತೊಗೊಂಡ್ರಿ.
ನೀ ಯಾಕೆ ಹಂಗೆ ಬಾಯಿ <laughs> ನೋಡತ್ತಿದಿ?
ಅಲ್ರಿ ಆಕಿ ಏನ್ ಹೇಳ್ತಾ ಕೇಳತ್ರಿ.
ಒಂದ ಆತು 10 ರೂಪಾಯ್ದ ಇದನ್ನ ತೊಗೊಂಡ್ರಿ ವಡಾಪಾವ್ ರೀ.
ಹಾಂ ಹಾಂ ಹ್ಞೂ
ಒಂದು 10 ರೂಪಾಯಿ ಬಾಟಲ್ ತೊಗೊಂಡ್ರಿ. ಓಕೆ, 45.
ಪ್ರವಾಸಕ್ಕೆ ಹೋಗಿ ಬರಂತ ಏನು ಅನ್ಸುತ್ತೆ? ಹ್ಞೂ.
ಚಂದ ಆಗಿತ್ತು.
ನಾನ್ ಕುಡಿಯಾಕ ನೀರ್ ಕೊಡು, ಪಿತ್ತಿ ಗುಳಿಗೆ ತೋತ್ನು.
ಗಂಡಸರದಿನ.
ನೋಡ್ರಿ, ಈಗ ನಾನು ಮೆಂತಿ ಪಲ್ಯ ಮಾಡಕ್ಕಿದ್ನು. ಮೆಂತಿ ಪಲ್ಯ ಮಾಡ್ಲಕ್ಕ ಏನೈತ್ಲ ನೋಡ್ರಿ, ನಾನು ಹೆಸರು ಬ್ಯಾಳಿ ತೊಗೊಂಡನು. ಹೆಸರು ಬ್ಯಾಳಿ ಅಂತಾರೆ ಬಿಸಿನೀರಾಗ ಒಂದ್ ಸ್ವಲ್ಪ ನೆನೆ ಹಾಕಿಟ್ಟೀನಿ. ಆಮೇಲೆ ಎಂತಾರಲ್ಲ ಒಂದ್ ಸ್ವಲ್ಪ ಬೆಳ್ಳುಳ್ಳಿ, ಒಂದೆರಡು ಮೆಣಸಿನ್ಕಾಯಿ ತೊಗೊಂಡ್ರಿ, ಒಣ ಮೆಣಸಿನ್ಕಾಯಿ. ಈಗ ಎಂತಾರಲ್ಲ ನಮ್ಮ ಅಮ್ಮಗೆ ಏನಂತಾರಲ್ಲ ಒಂದ್ ಸ್ವಲ್ಪ ಇಲ್ಲಿ ಹಾಲು ಹಾಕ್ಯಾವ, ಚಾ ಕಾಸು ಕೊಡತ್ತನು. ಈಗ ಪಲ್ಯ ಮಾಡ್ಕೊಂಡ್ ಬರ್ರಿ. ಇವಾಗ ನೋಡ್ರಿ ಪಲ್ಯ ಅಂತ ರೆಡಿ ಆಯ್ತು. ಪಲ್ಯ ಅಂತ ಸೂಪರ್ ಮಸ್ತ್ ಆಗೈತ್ರಿ. ಇವಾಗ ಏನಂತಾರಲ್ಲ ಮತ್ತೊಂದು ಇನ್ನೊಂದ್ ಪಲ್ಯ ಮಾಡಿದ ನೋಡೋಣ ಬರ್ರಿ. ಇವಾಗ ನೋಡ್ರಿ ನಾನು ಮುಕ್ನಿ ಬೇಳೆ ಒಂದ್ ಸ್ವಲ್ಪ ಜಾಸ್ತಿ ನೆನಾಕಿಟ್ಟೀನ್ರಿ. ಅದ್ರ ಸಲಿಗೆ ನೋಡ್ರಿ ಒಂದ್ ಸ್ವಲ್ಪ ಕೊತ್ತಂಬರಿ, ಟಮಾಟಿ, ಕರ್ಬೇವ, ಒಣ ಮೆಣಸಿನ್ಕಾಯಿ ತಗೊಂಡನು. ಈಗ ಇದನ್ನ ಪಲ್ಯ ಮಾಡೋಣ ಬರ್ರಿ. ಪಲ್ಯ ನೋಡ್ರಿ ಒಂದ್ ಸ್ವಲ್ಪ ಜೀರಿಗೆ ಹಾಕ್ಲಾಕತ್ತೀನಿ. ಈಗ ಒಂದ್ ಸ್ವಲ್ಪ ಏನೈತ್ರಲ್ಲ ಸಾಸ್ಮಿ ಹಾಕೊಂಡ್ರಿ. ಈಗ ಏನೈತ್ರಲ್ಲ ಒಂದ್ ಸ್ವಲ್ಪ ಕರ್ಬೇವಿನ ತಪ್ಲ ಹೋಗೇನ್ರಿ. ನೋಡ್ರಿ ಮೆಣಸಿನ್ಕಾಯಿ ಕಟ್ ಮಾಡಿಟ್ಟನು, ಒಣ ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ ಕೂಡ ಹಾಕ್ಲಾತೀನಿ ನೋಡ್ರಿ. ಈಗ ನೋಡ್ರಿ ಒಂದ್ ಉಳ್ಳಾಗಡ್ಡಿ ಹೋಳಿಟ್ಟಿನಿ, ಉಳ್ಳಾಗಡ್ಡಿ ಕೂಡ ಹಾಕ್ಲಾತೀನಿ ನೋಡ್ರಿ. ಹುಟ್ಟಿ ಬಂದೆ ನಾ.
ಅರ್ಬಿ ಕೊಟ್ಟಿದ್ರಲ್ಲ, ಹೆಂಗದಾವ ನಿನಗೆ ನಿಮ್ಮ ಅಕ್ಕ ನಿಮ್ಮ ಈಕಿ ಸಾವು ಕೊಟ್ಟಿದ್ರಲ್ಲ?
ಸೀರೆ ಮಸ್ತ್ ಸೂಪರ್ ಅದಾವು ಖರೆ, ನಾ ಉಡಲ್ಲ,
ಹಾಂ, ಯಾಕೆ?
ನಂಗೆ ಇಷ್ಟ ಆಗವಲ್ದು. ಅವೆಲ್ಲ ರಗಡ್ ಚಂದ ಎದ್ದು ಕಾಣ್ತದ ಖರೆ, ನನಗೆ ಇಷ್ಟ ಆಗವಲ್ದು. ಗ್ಲೋಸ ಬರವಲ್ರಿ ಅದು, ಗ್ಲೋಸ್ ಅಟ ಬರವಲ್ದು.
ಹ್ಞೂ,
ಅದು ಎಲ್ಲ ಹುಚ್ಚಿನ ಲಾಸ್ಟ್ ಸ್ಟೇಜ್ ಹೋಗೈತೆ ಅದು. ಅವ್ ಕೊಟ್ರಿ ಸರಿ ಕುಂಡ್ರಲ್ಲಿ, ಅಕ್ಕಿ ಕೊಟ್ರಿ ನನ್ ಕೊಟ್ರಿ ಭಾಳ ಡಿಫ್ರೆಂಟ್ ಐತಿ.
ನಿಮ್ಮ ಮಮ್ಮಿ ತಂದಾರ್ತಿದ್ಲೆ
ಮಮ್ಮಿ ತಂದ, ಮಮ್ಮಿನೂ ತಂದ. ಆ ಮಾನ್ ತೋರ್ಸಿಂದೆ ನಿಮಗ, ಇದ್ರಾಗ ತೋರ್ಸಿನ ಮೊಬೈಲ್ ಒಳಗ್ ಬಿಟ್ಟಿದ್ರತೆ ತೋರ್ಸಿಂದೆ ನಿಮಗ.
ಇಲ್ಲ
ಗುಲಾಬಿ ಇದನ್ನ ದಡಿ ಬ್ಲೌಸ್ನ
ನೋಡಿಲ್ಲ.
ತಂದಾಳ, ಕೊಟ್ಟು ಕಳ್ಸ್ನಂತ ಹೇಳು. ಯಾಕಿನ ಬಂದಿಲ್ಲ, ಯಾರು ತೊಗೊಂಬರ. ನೀವು ಸಾವಿಗೆ ಹೋದ್ರ ಅಂದ್ರೆ ತೊಗೊಂಬರ್ಲೆ. ಹೋಗ್ತೀರಾ ಸಾವಿಗೆ?
ಹ್ಞೂ,
ಬಳಕೆ ಹತ್ರ ಹೋರಿ
ಎದಕ್ಕೋ
ತಿನ್ಲಾಕ.
ಅದಲ್ಲ ಮನೆ ತಂದು.
ಏನಾದವ್ರಿ?
ಹ್ಞೂ,
ಪಲ್ಯ ಮಾಡ್ರಿ. ಆಮೇಲೆ ಈಗ ಗಟ್ಟಿ ಪಲ್ಯ ಮಾಡಾಕತ್ತನು. ಒಂದು ಸ್ವಲ್ಪ ಇವಾಗ ಏನಂತಾರಲ್ಲ ಸ್ವಲ್ಪ ರೊಟ್ಟಿ ಮಾಡಬೇಕು. ರೊಟ್ಟಿ ಮಾಡಿದ್ಮೇಲೆ ನೋಡ್ರಿ ಈಗ ಥಂಡಿ ಅದು ಗಾಳಿ ಭಾಳ ಕೆಟ್ಟೈತ್ರಿ. ನನಗೂ ಒಂದು ಸ್ವಲ್ಪ ಆರಾಮಿಲ್ಲ, ಅದಕ್ಕೆ ನಾವು ಹಿಟ್ಟು ಪೈಪಿ ಹಾಕೋತೀವ್ರಿ. ಹೋಗ್ಯಾನದು ಏನೈತ್ರಲ್ಲ ಮಧ್ಯಾಹ್ನದಾಗ ಬಿಸಿಲಾಗ ಹೋಗಿತ್ತೀನಿ ರೀ. ಯಾಕಂದ್ರೆ ಥಂಡಿ ಆಮೇಲೆ ಗಾಳಿ ಇವತ್ತಂತೂ ಜಾಸ್ತಿನೇ ಐತ್ರಿ ನಮ್ಮಲ್ಲಿ. ನಾನಂತೂ ಹೊರಗಡೆನೇ ಹೋಗೇ ಇಲ್ರಿ ಇವತ್ತ. ಹೇಳೋದನ್ನ ಇವತ್ತು 8 ಗಂಟೆಗೆ ಎದ್ದೀವ್ರಿ.
ಆಶೀಶ ಬರ್ತಾರಮ್ಮ ಸೈಕಲ್ ಹೊಡ್ಯಾಕ? ಹೊಡಿತಾಳತ್ತಪ್ಪ ನೋಡುವ. ಯಾವತ್ತು ಬೇಡವ ಕಲಿತಾಳ ತಾನ.
ಪಪ್ಪ ಇಲ್ಲಿಂದ ಬರ್ತಾಳ್ರಿ, ಹಿಂಗ ಹೋಗ್ತಾಳ್ರಿ, ಮತ್ತೆ ಹೊಡ್ಯಾಕ ಬರಂತ ಮತ್ತೆ ಹೊಳ್ ಬರ್ತಾಳ.
ಹೊಡಿ ಹಂಗ. ಹಾಂ, ಬತ್ ಸೈಕಲ್ ಹೊಡಿಯೋದು, ಬತ್ ಸೈಕಲ್ ಹೊಡಿಯೋಕೆ ಬತ್ತ ಅಮ್ಮ. ಬಿತ್ತ ಬಿತ್ತ ಅಮ್ಮ ಬಿತ್ತ. ಏನದ? ಹೌದಾ?
ಹವಾ ಹಾಕ್ರೆ ಬರ್ತೈತ್ರಿ. ಹವಾ ಇಲ್ರಿ.
ಹ್ಮ್.
ಹವಾ ಇಲ್ರಿ.
ಎದಕ್ಕ ಹೊರಗಡೆ ಏನಂತಿರ್ಲ ಅಂಗಳದಿದ್ದಾಗ ಏನಂತಿರ್ಲ ಸಾಸ್ಮಿ ಹಾಕಿ ನೋಡ್ರಿ. ಸಾಸ್ಮಿ ನೋಡ್ರಿ ಎಷ್ಟು ಮಸ್ತ್ ಬಂದೈತಿ ನೋಡ್ರಿ. ಸಾಸ್ಮಿ ಗಿಡಗಳು ನೋಡ್ರಿ ಇಲ್ಲೇ ಎಷ್ಟು ಭಾರಿ ಬಂದಾವ ಅಲ್ಲಿ. ಅದ್ರಾಗ ಏನಂತಿರ್ಲ ಒಂದೊಂದು ಏನೈತಿ ಒಂದು ಸ್ವಲ್ಪ ಇದನ್ನ ಹಾಕಿವ್ರಿ. ಕಾಯಿಪಲ್ಯ ಕೂಡ ಐತಿ ನೋಡ್ರಿ ಇಲ್ಲಿ. ಚವಳಿಕಾಯಿ ಗಿಡಗಳು ಅದಾವ.
ಹೋಗಿ ಅಮ್ಮ ಏನಾರ ತಿನ್ನಿಸ್ಬಾರ್ದು ಅಂತೇಳಿ ಫೋನ್ ಹಚ್ ಹಚ್ ಕೇಳತ್ರಲೆ.
ಏನು ಕೇಳೋದು ಬಿಡು.
ಯಾಕ್ರಿ?
ಮಕ್ಕೊಂದಿರ್ಬೇಕಿನ.
ಈಗ ಸಣ್ಣ ಹುಡುಗರು ಎದ್ದಾವು ಮಕ್ಕೊಂದ್ರ ಬಾರ ಅಂದ್ರೆ ಏನು ಭಾಳ ಆತನ ಬಾರ ತನಕ ಪಿಕ್ಚರ್ ಹಾಕೋತ್ ಕೂತಿರ್ತಾರ. ದಿನಸ ಏನ್ತ್ಲೆ ಪಲ್ಯ ಅದು ಸೌತೆಕಾಯಿ ಅದು ಎಲ್ಲ ತಿನ್ನಂದಾರ.
ಮತ್ತೆ ತಿನ್ಬೇಕಲ್ಲ, ಮತ್ತೆ ನಾ ಏನು ಬೇಡ ಅಂದ್ರನು?
ನೀವು ಅಂದ್ರಲೆ ಮಾಮ ಬ್ಯಾಡ, ನಾನು ಒಬ್ರೇ ಪಂಕ್ತಿ ಪಂಕ್ತಿ ಅಂದ್ರೆ ಏನ್ ಪಂಕ್ತಿ ಅವನು ಕೂತ್ ಬರೀ ನೀರ್ ಕೂಡ ಪಿಲು ಮಾಡ್ತ ನಮ್ಗ.
ಹಂಗ ದೀಪ ಹಚ್ಚಿರಿ.
ಇಲ್ಲಿ ನೋಡ್ರಿ, ಇಲ್ಲಿ ಅಂತ ಒಂದು ಸ್ವಲ್ಪ ಏನಂತಿರ್ಲ ಗಟ್ಟಿ ಪಲ್ಲಿ ಮಾಡ್ಯಾರು. ಮತ್ತು ಈ ಕಡೆ ಏನಂತಿರ್ಲ ನಿನ್ನೆ ರಾತ್ರಿ ಮಾಡಿರ್ತಕ್ಕಂಥ ಸಾಂಬಾರು ಐತ್ರಿ. ಹಂಗೆ ಆ ಸಾಂಬಾರು ಏನೈತಿರ್ಲ ಒಂದು ಸ್ವಲ್ಪ ಬೆಚ್ಚಗೆ ಮಾಡಕ್ಕೆ ಇಟ್ಟಿವಿ ನೋಡ್ರಿ.
ಯಪ್ಪ ಆತಿನ ತರ್ಬೇಕಿತ್ತು ಯಪ್ಪ.
ಈ ಕಡೆ ಏನೈತಿಲ್ಲ ರೊಟ್ಟಿ ಮಾಡಾಕತ್ತಾಳ. ರೊಟ್ಟಿ ಮಾಡಕ್ಕೆ ಏನೈತಿ ಹಿಟ್ಟು ಕೂಡ ತಗೊಂಡಾಳು, ರೊಟ್ಟಿ ಮಾಡಾಕತ್ತಾಳ್ರಿ.
ಸರಿ, ಊಟ ಮಾಡ್ತೀನಿ.
ಒಂದು ನಾಲ್ಕು ಏನದಾವ ಶೇಂಗಾದ ಹೋಳಿಗೆ ಉಳ್ದಾವ್ರಿ ಹಂಗೆ.
ಶೇಂಗಾದ
ಇಲ್ಲಿ ನೋಡ್ರಿ, ಒಂದು ನಾಲ್ಕು ಶೇಂಗಾದ ಹೋಳಿಗೆ ಅದಾವ. ಒಂದು ಎರಡು ಮೂರು ಎರಡು ರೊಟ್ಟಿ ಕೂಡ ಅದಾವ್ರಿ.
ಹೆಪ್ ತೊಗೊಂಬರ್ಬೇಕು.
ಒಂದು ಸ್ವಲ್ಪ ಹಾಲು ತೊಗೊಂಬಂದಿವ್ರಿ. ಹಾಲಂತೂ ನಮ್ಮದು ಎಮ್ಮೆ ಹಿಂಡಂಗಿಲ್ಲ ರೀ, ಅದೇ ಬೇರೆ ಕಡೆದವ್ರದ್ದು ಕಡೆಯಿಂದ ತೊಗೋತೀವಿ ನಾವು.
ತಗೊಂಡೋಗಿ ಹೆಪ್ ತೊಗೊಂಬರ್ಗ ಅತ್ತಿ ಅಂತಾರೆ ಐತಿ ಒಂದ್ ಬಟ್ಲ ಒಯ್ ಬಟ್ಲ ಪೂರ
ಇಲ್ಲೇ ಮಗ್ಳಿಗೆ ಬಾಜುಕ್ ಅದಾರ ಅವರಲ್ಲಿದು ಒಂದು ಅರ್ಧ ಲೀಟ್ರ್ ಹಾಲು ತೊಗೋತೀವಿ. ಈ ಹಾಲು ಒಂದು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು.
ನನಗ ಆ ಗಡಿಗ್ಯಾಗ ನೀರ್ ಕೊಟ್ಟಪ್ಪ. ಆ ಗಡಿಗ್ಯಾಗ ನೀರ್ ಚಲೋ.
ಆ ಗಡಿಗೆಯಲ್ಲಿ ಏನು
ಅದನ್ನ ಏನಿಲ್ಲ ಅದ್ರಾಗ ಬ್ಯಾಳೆ ಹಾಕಿನ ಅದ್ರ ನೀರ್ ಸುರಿ ಕೊಡ್ಬಾ ನಮಗೆ.
ಲೈಟ್ ಎಲ್ಲಿ ಇರ್ತಾವು? ಒಳಗಿಂದ ಅದೇನು ಚಾರ್ಜರ್ ಲೈಟ್ ಐತಿ, ಹತ್ತೈತೆ ಅದು.
ಚಾರ್ಜರ್ ಲೈಟ್ ಐತದ. ಪ್ರವಾಸಕ್ಕ ನೀ ಬರಂತ್ಲಿ ನನಗೆ ಕೇಳ್ಬೇಕಿತ್ತಲ್ಲ, ಏನೇನು ಏನೇನು ನೋಡಿ ಬಂದೈತೆ ಕೇಳಿಲ್ಲ. ರಾತ್ರಿ ಬೇದನ್ಲಿ ಅದ್ರ ನೋಡಿ ಹೇಳಿಲ್ಲ. ಅಯ್ಯ ಅಮ್ಮ, ಬೈ.
ಇದು ಜಿಗು ಬರ್ತದ, ಅದ ಜಿಗದ್ ಬರಾತಿರ್ತಾಳ, ಕ್ಯಾಂಪ್ ಬರ್ತೈತಿ, ಕ್ಯಾಂಪ್ ಕಲರ್ ಹತ್ ಬಿಡ್ದ, ಕ್ಯಾಂಪ್ ನೀರ್ ಆಯ್ತು.
ಅಮ್ಮ, ನಾ ನೋಡೇ ಇಲ್ಲ.
ಕ್ಯಾಂಪ್ ಲೈಟ್ ಹತ್ತತಿ, ಕ್ಯಾಂಪ್ ಅಂತ ನೀರ್ ಬರ್ತಾವ.
ಪಪ್ಪ ಯಾವಾಗ ಕರ್ಕೊಂಡ್ ಹೋಗ್ತಾರೇನೋ, ಒಟ್ಟ ಏನ್ ನೋಡೇ ಇಲ್ಲ ನಾ.
ಹೋಗ್ಬೇಕಾಗೈತಿ.
ಇದಂತ ಕೂಡ ಜಲ್ದಿ ಬಿದ್ದಾವ.
ಎಲ್ಲಾರು ಕೂಡಿ ಹೋಗ್ಬೇಕಾಯ್ತು.
ಹಿಂಗ ಬರೀ ಹೋಗ್ಬೇಕು ಅನ್ನೋದೈತಿ, ಮತ್ತ್ ಮುಂದಿನ ವರ್ಷ ಹೋಗ್ಬೇಕು.
ನನಗೆ ಟಿಕ್ ಟಾಕ್ ಮಾಡಿದ್ರ ಅವ್ರು. ಅಲ್ಲಿ ಹೆಂಗ್ ಮಾತಾಡ್ತಾರ ಗೊತ್ತನ?
ಹೋಗಾಕ ಟೈಮ್ ಬರ್ತೈತಪ್ಪ, ಒಮ್ಮೆ ಬರ್ತದೆ.
ಅಲ್ಲಿ ಹೆಂಗ್ ಮಾತಾಡ್ತಾರ ಗೊತ್ತನ? ಸಾರ್ ಊಟ ಆಯ್ತಕಲ್ಲ.
ಹೌದ ನಾ.
ಮತ್ತೇನ್?
ಅವ ಇಬ್ರು ಮಾಡ್ತಿರ್ಲ ಅವ್ರ ಇಡುವೆ ಹೆಂಗಸ್ರ ನೈಟ್.
ಅಳಂಗಿಲ್ಲ.
ಎಟ್ ಇವನ್ಕಿಂತ ಹೆಚ್ಚ ಅವನ ಜೋಡಿ ಜಗಳ ತೆಗಿತೀನಿ ಮೊದಲು.
ಮತ್ ಕರ್ಕೊಂಡ್ ಬರ್ಬೇಕಲ್ಲ ನೀ.
ಕರ್ಕೊಂಬರ್.
ಮತ್ತೆ ಹೆಂಗ ಆಯ್ತಿಲ್ಲ ನೀ?
ಎದಕ್ಕ?
ಅವ ಹೋಗೋತ್ಯಾಗ.
ಎದಕ್ಕ?
ಅಲ್ಲ ನೀ.
ನಾ ಯಾಕೆ ಕಳ್ಕೊಲೆ?
ಮನ್ ಹೆಂಗ ಗುಬ್ಬಿಗೆ ಕೂತ್ ಅಳತಿದೆ.
ಗುಬ್ಬಿಗೆ ಕೂತಾಳತ್ತೀನಿ.
ಈಗ ಅಮ್ಮ ಅಳ್ತಾಳ, ಈಗ ಅಮ್ಮ ಅಳ್ತಾಳ ನೋಡ, ಅಳ್ತಾಳ ನೋಡ, ಅಳಾಕತ್ತಾಳ.
ಕಾಗಿ.
ಗುಬ್ಬಿ ಮರಿನ ಹೊಡಿದು.
ಹಾ, ಊಟ ಬಿಟ್ಟು ಹೋಗ್ ಹೋಗ್, ಎರಡು ಹಿಡ್ಕೊಂಬರ ಒಂದ್ ಎರಡು ಹೋಗ್ನಿ. ಯಾವ ಏನೇ ಎತ್ತಗ್ರಿ?
ನೀನು.
ಯಾವಾಗ?
ಮನಿ ಒಂದ ಕೈಯ ತೆಗಿದೀನಿ, ಅಷ್ಟು ತಾಕತ್ತಿಲ್ಲ ನನ್ ಕೈಯಾಗ.
ಏನ್ ಕಟ್ ಮಾಡಿ.
ಇಲ್ಲಿ ನೋಡ್ರಿ, ರೊಟ್ಟಿ ಮಾಡಾಕತ್ತಾರ ನೋಡ್ರಿ.
ಕರ್ಕೊಂಡ್ ಬರ್ಬೇಕ.
ಇಲ್ಲಿ ರೊಟ್ಟಿ ಮಾಡತ್ತಾರ, ಅಮೃತ ಊಟ ಮಾಡಾಕತ್ತಾಳು.
ನೀ ರೊಟ್ಟಿ ಮಾಡವ ಇಲ್ಲಿ ಪೇಷಂಟ್.
ಕರ್ಕೊಂಡ್ ಬರ್ಬೇಕ.
ಇನ್ನ ಕೆಲಸ ಭಾಳ ಅದಾವ್ರಿ ಚಿನ್ನ.
ಆ ಕಡೆ ಎಲ್ಲ ಗೋಳೆ ಮಾಡ್ಯಾರು, ತಾತ್ಯಾಗ ಹೋಗ್ಯಂತ್ರೆ ಅವರು ಅಲ್ಲಿ ಒಂದತ್ತದಲ್ಲ ರಾಶಿ ಮಿಷಿನ್ ಬರಾಕ ಆತದು. ನೋಡಿ ಫ್ರೆಂಡ್ಸ, ಇವಾಗ ಏನಂತಾರಲ್ಲ, ಅವ್ರು ರೊಟ್ಟಿ ಒಣಗಿ ಪಲ್ಯ ಎಲ್ಲ ಥರ ಮಾಡ್ಕೊಂಡ್ರಿ. ಎಲ್ಲ ಕೆಲಸ ಆಗೈತ್ರಿ. ಈಗ ಒಗ್ಯಾನ ಒಟ್ಟು ಮೋಟ್ರ್ ಚಾಲೂ ಮಾಡಿದ್ರೆ ಒಂದು ಸ್ವಲ್ಪ ಉಳ್ಳಾಗಡ್ಡಿದು ಹಚ್ಚಲಾಕತ್ತಿದ್ರು. ಮೋಟ್ರ್ ಚಾಲೂ ಮಾಡಿದ್ರು, ಅಲ್ಲೇ ಹೋಗಿ ಬಾಂಡೆ ಒಗ್ಯಾನ ಎಲ್ಲ ಮಾಡ್ಕೊಂಬಂಡ್ರಿ. ಇವಾಗ ಏನೈತ್ರಲ್ಲ, ಗ್ಯಾಸ್ ಒಂದು ಆಗೈತಿ. ಗ್ಯಾಸ್ ತುಂಬ್ಕೊಂಬರ್ಲಾಕ ಹೋಗಾರ್ದಾರ್ರಿ ಸಾವಳಿಗೆಗೆ ಗ್ಯಾಸ. ಆಮೇಲೆ ಸಂತಿ ಎರಡು ಮಾಡ್ಕೊಂಬರಾರ್ದಾರ್ರಿ. ಇವಾಗ ಏನೈತ್ರಲ್ಲ, ಈಗ ನಾನು ಊಟ ಮಾಡಿನಿ. ಊಟ ಮಾಡಿ ಒಂದು ಸ್ವಲ್ಪ ಗುಳ್ಗಿ ತೊಗೊಂಡ್ರಿ. ನನಗೂ ಸ್ವಲ್ಪ ಆರಾಮಿಲ್ಲ ಅಂತಲೇ. ಗ್ಯಾಸ್ ತುಂಬ್ಕೊಂಬರ್ತೀರನ್ರಿ ಹೋಗಿ? ನೋಡ್ರಿ, ನಮ್ಮ ಮನೆಯವ್ರ ಈಗ ಏನೈತ್ರಲ್ಲ, ಗ್ಯಾಸ್ ತುಂಬ್ಕೊಂಬರಾಕ ಹೊಂಟಾರ್ರಿ. ಗ್ಯಾಸ್ನು ಆಗೈತೈತಿ ಏನಿಲ್ರಿ. ಅದಕ್ಕೆ ಏನೈತ್ರಲ್ಲ, ಸವಳಿ ಹೋಗಿ ಗ್ಯಾಸ್ ತುಂಬ್ಕೊಂಬರತ್ರಿ. ಏನು ಅರ್ಬಿ ಬೇಕನ್ರಿ ಒರ್ಸ್ಲಾಕ?
ಅರ್ಬಿ ಕೊಡ್ಲ? ಹೊರಗೆ ತೊಗೊಂಬಾ ಚಿನ್ನ ಪಿಲೆ. ಹೊರಗೆ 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 ಐತೆ. ಹೊಲಸು ಭಾಳ ಆಗೈತಿ.
ಮಮ್ಮಿ
ಪಾಸ್ಬುಕ್.
ಪಾಸ್ಬುಕ್ ಒಳಗೈತ್ರಿ, ಟೇಜ್ರ್ಯಾಗ ತಂದು ಕೊಡ್ತನತ್ರಿ. ನೋಡ್ರಿ, ಈಗ ಸವಳಿಗೆ ತುಂಬ್ಕೊಂಬರ್ಲಾಕ ಹೊಂಟಾರು. ಅಲ್ಲಿ ಸ್ವಲ್ಪ ಏನ್ರ ಸಂತಿ ತೊಗೊಂಬರ್ಲೆ.
ಮತ್ತೇನು ತರೋದತ್ತೇನ? ಹ್ಮ್.
ಸಂತಿ ತೊಗೊಂಬರ್ರಿ.
ಅದ ಏನ?
ಏನರ ಒಂದು ಸ್ವಲ್ಪ ಬದ್ನಿಕಾಯಿ, ಆಮೇಲೆ ಒಂದು ಸ್ವಲ್ಪ ಮೆಂತಿ ಪಲ್ಯ ಅದು ಏನು ಏನ್ರ ಇತ್ತಂತ ತೊಗೊಂಬರ್ರಿ ಒಂದು ಸ್ವಲ್ಪ.
ಮೆಂತಿ ಪಲ್ಯ ಐತ್ಲ ನಮ್ಮಲ್ಲೇ.
ಮೆಂತಿ ಪಲ್ಯ, ಇದ್ರ ಸಬಸ್ಗಿ ಪಲ್ಯ ಅವ್ರು ತೊಗೊಂಬರ್ರಿ.
ಬರಕ್ಕೆ.
ಬಾಳಿಕೆ ಅದಾವ.
ಇಲ್ಲ.
ಮಮ್ಮಿ ಕಡೆ ಹೋಗಿ ಬರ್ತೀರನ?
ಇಲ್ಲ, ಆ ಕಡೆ
ಗಡಿಯಾರ.
ಹೋಯ್ ಬರ್ಲೆ, ಅಲ್ಲಿ ಶಿರಿ ಕೊಡ್ತನಂದಾಳ.
ಇಲ್ಲಿ ಹೋಗೋದಷ್ಟೇ.
ನೋಡ್ರಿ ಫ್ರೆಂಡ್ಸ, ಮನೆ ಏನೈತ್ರಲ್ಲ ಊರಿಗೆ ಹೋಗಿದ್ರಿ.
ಮಾಮ ಯಾಕೆ ಬರೋದು?
ನಮ್ಮ ಮಮ್ಮಿ ಏನೈತ್ರಲ್ಲ ನಮ್ಮ ನಾಲ್ಕು ಜನಕ್ಕೆ ಸೀರೆ ತೊಗೊಂಬಂದಾರ್ರಿ. ಬಂದು ಒಯ್ರ ತನತಿದ್ರು, ಈಗ ಹೋಗಣತನ್ಲಿ ಅವರು ಆ ಕಡೆ ಹೋಗೋದು ಆಗೋದಿಲ್ಲ
ಪಾಸ್ಬುಕ್ ತಗೋರ.
ಏ ಮುಡಿಸ್ಬೇಡ.
ಅನ್ನತ್ತಾರ್ರಿ.
ಚೀಲ ತಂಬ ಸಮಥಿಂಗ್ ಒಳಗಿಂದ.
ಚೀಲ ತಂದು ಕೊಡೋ ಒಳಗಿನ. ನೋಡ್ರಿ, ಈಗ ಗ್ಯಾಸ್ ತೊಗೊಂಡು ಏನೈತ್ರಲ್ಲ ಹೊಂಟಾರ ನೋಡ್ರಿ. ನಮ್ಮ ಆಶೀಶ ಮತ್ತು ಅವ್ರ ಪಪ್ಪ ಇಬ್ರು ಕೂಡಿನ ಹೊಂಟಾರ ಈಗ. ಯಾಕಂದ್ರೆ ಜಲ್ದಿನ ಹೋಗ್ಬೇಕ್ರಿ, ಯಾಕಂದ್ರೆ ಗ್ಯಾಸ್ ತುಂಬಲ್ಲಿ ಏನೈತ್ರಲ್ಲ ಅಲ್ಲಿ ಪಾಳೆ ಹತ್ತಾವ್ರ ನಮ್ಮ ಕಡೆ.
ಎತ್ತಿದ್ರಲ್ಲ.
ಮುಂಜಾನೆ ಒಂದು ಅರ್ಧ ಕಿಲೋ ಬಾರಿಕಾಯಿ ತಿಂದಿರ್ಬೇಕ್ರಿ ಆಕೆ, ಏನೋ ಬಾಯಾಗ ಬಾರಿಕಾಯಿ ಅದಾವ ನೋಡ್ರಿ.
ಹ್ಮ್.
ಹೊಂಟ್ರಿ ನೋಡ್ರಿ, ಜಲ್ದಿ ಬರ್ರಿ ಮತ್ತೆ ತುಂಬ್ಕೊಂಡ್ರಪೇ
ಹಾಂ.
ಹೊಂಟ್ರಿ. ನೋಡ್ರಿ, ನಮ್ಮ ಮನೆಯವ್ರನ್ನು ಹೋದ್ರಿ ಗ್ಯಾಸ್ ತೊಗೊಂಡ. ಅಂದ್ರೆ ನಮ್ಮ ಆಶೀಶ್ನು ಹೋಗ್ಯಾನ್ರಿ, ಹಿಂದೆ ಹಿಡ್ಕೊಂಡು ಕೊಂಡ್ರಲಾಕ್ ಬೇಕಂತೇಳಿ ಇಬ್ರು ಕೂಡ ಹೋಗ್ಯಾರ್ರಿ. ನಿಮಗೇನ ಈ ಲಾಗ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ ಮತ್ತು ನಾಲ್ಕು ಜನಕ್ಕೆ ಶೇರ್ ಮಾಡ್ರಿ. ನಮಸ್ತೆ.